ಆ, ಬಂಧುಗಳೇ ನಮಸ್ಕಾರ. ಆ, ನಾನು ನಿಖಿಲ್ ಅಂತ, ಆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ವಿಭಾಗದ ಪ್ರ- ಪ್ರಧಾನ ಕಾರ್ಯದರ್ಶಿ. ಆ, ನೋಡಿ, ನಾವು ಎಷ್ಟು ನಿರಾಭಿಮಾನಿ ಕನ್ನಡಿಗರಂದ್ರೆ, ಆ, ನಾವು ಕರ್ನಾಟಕದಲ್ಲಿದ್ದೀರಿ, ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನ, ಆ, ಏನು ಕನ್ನಡ ಭಾಷೆ ವಿರೋಧಿಗಳು ಜಾಸ್ತಿ ಇದು ಪ- ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಒಂದು ಆ, ನಿಸ್ಸಹಾಯಕತೆ, ನಮ್ಮ ಬದುಕಬೇಕು. ಕನ್ನಡಿಗರು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ವಿಷಯಗಳು ಬಂದ್ರೆ ನಾವು ಎಲ್ಲಿ ನಿಲ್ಲೋದಕ್ಕೂ ಸರಿಯಾಗಿರ್ತೀವಿ. ನೋಡಿ, ಇದೊಂದು ಬೋರ್ಡ್ ಹಾಕಿದಿರಿ, ಹರಿ ಓಂ ಗ್ಲಾಸ್ ಅಂಡ್ ಪ್ಲೈವುಡ್ ಅಂತೆ. ಒಂದು ಚೂರು ಕನ್ನಡ ಇಲ್ಲ, ಒಂದು ಚೂರು ಕನ್ನಡ ಇಲ್ಲ. ಆ, ಇದಕ್ಕೆಲ್ಲ ಏನ್ ಕಾರಣ? ಇದು ನಮ್ಮ ಇಲ್ಲಿ ಸರ್ಕಾರಗಳು ಸರ್ಕಾರಗಳು ಏನೋ ಅರವ ಏನೋ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಯೂಸ್ ಮಾಡ್ಬೇಕಂತಾನೆ ಮಾಡಿದೆ. ಆದ್ರೆ ಇವ್ರಿಗೇನು ಅದು ಅನಿವಾರ್ಯನೇ ಇಲ್ಲ ಅನ್ಸುತ್ತೆ. ಹಾ, ಯಾಕೆ? ಬನ್ನಿ ಕೇಳೋಣ ಬರ್ರಿ. ಹಾ, ಬರ್ರಿ.
ಹೇಳಿ.
ಯಾಕ ಕನ್ನಡ ಯೂಸ್ ಮಾಡ್ಬೇಕಂತ ಗೊತ್ತಿಲ್ಲ ನಿಮ್ಗೆ?
ಇವತ್ತು ಹಬ್ಬ, ನಾಳೆ ಚೇಂಜ್ ಮಾಡ್ತಾರೆ.
ಅಲ್ಲ, ಯಾಕೆ ಕನ್ನಡ ಯೂಸ್ ಮಾಡ್ಬೇಕಂತ ನಿಮ್ಗೆ ಗೊತ್ತಿಲ್ಲ? ಎಷ್ಟು ಪರ್ಸೆಂಟ್ ಯೂಸ್ ಮಾಡ್ಬೇಕು?
ಅಣ್ಣ, ನಮ್ದು ಇದು ಕಂಪನಿ ಬಾಂಬೆ ಕಂಪನಿ, ಅಲ್ಲಿಂದ ಬಂದಿರೋದು
ಬಾಂಬೆ ಕಂಪನಿ ಆಗ್ಬಿಟ್ರೆ ಆ, ಇಲ್ಲಿಗೆ ಬಂದ ಕನ್ನಡ ಕಲಿಬೇಕಂತ ಗೊತ್ತು ತಾನೆ?
ಅಣ್ಣ. ನಾವು ಮಾತಾಡ್ತೀವಿ ಕಲಿ
ಆ, ನೀವು ಮಾತಾಡೋದಲ್ಲ, ಕನ್ನಡ ಎಷ್ಟು ಪರ್ಸೆಂಟ್ ಇರ್ಬೇಕು? ಹೋಗ್ಲಿ, ನೀವು ಒಂದು ಸರ್ಕಾರ ಒಂದು ನೀತಿ ತಂತು ಗೊತ್ತಾ?
ಮೊನ್ನೆಲ್ಲ. ಅಣ್ಣ, ಏ ನಾಳೆ ನಾಳ್ದು ಚೇಂಜ್ ಮಾಡ್ತಾರೆ.
ಹಾ, ಇಲ್ಲ ಎಲ್ಲ ನಿನಗೆ ಫಸ್ಟ್ ಕನ್ನಡ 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 ಬಂದಿದ್ರೆ, ಕರ್ನಾಟಕದ ಇದ್ದೀರಾ, ದುಡ್ಕೊಂಡು ಹೋಗ್ತಾ ಇದ್ದೀರಾ, ಕನ್ನಡ ರೆಸ್ಪೆಕ್ಟ್ ಮಾಡ್ರಿ, ಅರ್ಥ ಆಯ್ತಾ?
ರೆಸ್ಪೆಕ್ಟ್ ಮಾಡ್ತೀವಿ, ಯಾಕೆ ಮಾಡ?
ರೆಸ್ಪೆಕ್ಟ್ ಅಲ್ಲ, ಕನ್ನಡ ನೋಡಿ ಎಲ್ಲಿ ಕನ್ನಡ ನೀವ್ ಯಾವ ಯಾವ ಭಾಷೆಯಲ್ಲಿ?
ಅಣ್ಣ, ಮೊನ್ನೆ ಬಂದಿದ್ ನಮ್ಮ ಮೊನ್ನೆಲ್ಲ ಬಂದಿದ್ರು, ನಮ್ಮ ಅಸೋಸಿಯೇಷನ್ ಬಂದಿದ್ರು ಅಲ್ಲ, ಹೇಳ್ ಕಳ್ಸಿದೀನಿ.
ಹಾ ಹಾ
ಒಂದ್ ದಿವಸ ಬಿಡಿ, ಹಬ್ಬ ಹೋಗ್ಬಿಡ್ಲಿ, ನಾನೇ ಚೇಂಜ್ ಮಾಡ್ತೀನಿ.
ಹ್ಮ್ ಬೇಡ, ಇವಾಗ ಒಂದ್ ಕೆಲ್ಸ ಮಾಡು, ನೀವು ನಿಮ್ ಬಾಂಬೆಗೆ ಹೋಗ್ಬಿಡ್ರಿ, ಇಲ್ಲಿ ಯಾಕೆ ಕೆಲಸ ಮಾಡ್ತೀರಾ?
ಹೇಳಿ.
ಅಲ್ಲ, ಕರ್ನಾಟಕದಾಗ ಇದ್ದೀರಾ ಅಂದ್ರೆ ಕನ್ನಡ ಭಾಷೆ, ಇಲ್ಲಿ ನೆಲ ಜಲ ಭಾಷೆ ಎಲ್ಲಾನು ಕೂಡ ನೀವು ರೆಸ್ಪೆಕ್ಟ್, ನೀವು ಗೌರವ ಕೊಡ್ಬೇಕು.
ಮೊದ್ಲು ಮೊದ್ಲು ಬೋರ್ಡ್ ಇತ್ತಣ್ಣ, ನೀವೇ ನೋಡಿದ್ರೆ ಎಲ್ಲ ಕನ್ನಡ ಇತ್ತು ತಾನೆ.
ಈಗ ಯಾಕೆ ಹಾಕಿದ್ರಿ ಮತ್ತೆ?
ಇವಾಗ ಯಾಕೆ ಕನ್ನಡ ಇಲ್ಲ?
ಅವ್ನು ಹಾಕ್ಬಿಟ್ಟವ್ರೆ, ಯಾಕೆಂದ್ರೆ ಹದಿನೈದು ದಿವಸ.
ಇಲ್ಲಿ ಯೂಸ್ ಮಾಡಂಗೆ ಇಲ್ಲ.
ಯಾಕೆ ಇವಾಗ? ಇವಾಗರಪ್ಪ ಎಲ್ಲಿದ್ದೀರಾ ಇಲ್ಲಿ ನಾವು?
ಹಾ, ನಾಳೆ ಚೇಂಜ್, ನಾಳೆ ಚೇಂಜ್.
ಇವಾಗ ಎಲ್ಲಿದ್ದೀರಾ ನಾವು? ಇಲ್ಲ, ನಾವೇ ಚೇಂಜ್ ಮಾಡ್ತೀವಿ ಬಿಡು.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ. ಮಣಿ ದೀಪ ಮಣಿ ಬೇಲಿ ನೀನಾದೆ ನಮಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.